ಏ ನಾನು ನೋಡಿದೆ, ಅದ್ಭುತವಾಗಿ ಪಿಕ್ಚರ್ ಇತ್ತು. ನಮ್ಮ ಆ, appu ಅವರ ಸವಿ ನೆನಪು ನೋಡಿ ತುಂಬ ಖುಷಿ ಆಯಿತು. ಪೂರಿ ಜಗನ್ನಾಥ್ ಅವರು ಡೈರೆಕ್ಟ್ ಮಾಡಿರೋಂಥ ಸಿನಿಮಾ ಇದು. ತುಂಬ ಅತ್ಯದ್ಭುತ, ಹಳೆ ಮೆಮೊರಿಗಳನ್ನೆಲ್ಲ ನೆನಪು ಮಾಡ್ತು. ನಮ್ಮ appu sir power star, energetic, ನಮ್ಮಂಥ ಯೂತ್ಗೆ ಇನ್ಸ್ಪಿರೇಷನ್, ಯಾವಾಗಲೂ ಜೀವಂತವಾಗಿರ್ತಾರೆ, ನಮ್ಮ ಹೃದಯದಲ್ಲಿ ಶಾಶ್ವತವಾಗಿ ನೆಲೆ ನೂರ್ ನೆಲೆ ಮಾಡಿರ್ತಾರೆ. Thank you.
ತುಂಬಾ ಚೆನ್ನಾಗಿತ್ತು. ಸೊ ಅಗೈನ್ ಅವ್ರನ್ನ ಸ್ಕ್ರೀನಲ್ಲಿ ನೋಡಿ ತುಂಬಾ ಖುಷಿ ಆಯ್ತು, like overwhelmed.
Celebration. So long live Appu. Happy birthday, Appu. Thank you.
Obviously ಗೊತ್ತಾಗಿರುತ್ತೆ. ನಮ್ ಬಾಸ್ ಅಲ್ವಾ? ದೇವ್ರು ಬರೋದು ವರ್ಷಕ್ಕೆ ಒಂದೇ ಸರ್ತಿ, ಚೆನ್ನಾಗಿದ್ದೇ ಇರುತ್ತೆ. ಬೇರೆ ಯಾರು ಬೀಟ್ ಮಾಡಕ್ಕಾಗಲ್ಲ ಬಾಸ್ನ.
ಸರ್, ಒಬ್ರು ಆಕ್ಟರ್ ಈ ಲೆವೆಲ್ ಫೈಟಿಂಗ್, ಡ್ಯಾನ್ಸಿಂಗ್ ಮಾಡೋದು ನಮ್ಮ ಪವರ್ ಸ್ಟಾರ್ ಒಬ್ರೇ. ನೋಡ್ರಿ, ಕ್ರೇಜ್ ಹೆಂಗಿದೆ ಅಂದ್ರೆ, ಜೈ ಪವರ್ ಸ್ಟಾರ್.
ಸಕ್ಕತ್ತಾಗಿತ್ತು. ಫಸ್ಟ್ ಫಸ್ಟ್ ಹಿಂಗೆ ಇರ್ಬೇಕು. ಯಾವ ಫಿಲಮು ಹಿಂಗ್ ಬರಲ್ಲ. ಈ ತರ ಇನ್ನೊಂದು ಫಿಲಮ್ ಬರೋದೇ ಇಲ್ಲ.
ಪುನೀತ್ ರಾಜ್ಕುಮಾರ್ ಸಿನಿಮಾ ನಾವು ಫಸ್ಟ್ ಟೈಮ್ ನೋಡ್ತಾ ಇರೋದು. ಮೊದಲನೇ ಸಲ ನೋಡ್ತಾ ಇರೋರ್ಗಂದ್ರೂ ಜಾತ್ರೆ ಸಿನಿಮಾ ಅದು. ಫಸ್ಟ್ ಟೈಮ್ ನೋಡ್ತಾ ಇರೋರ್ಗೆ ಹಬ್ಬ ನಿಜವಾಗ್ಲೂ. ಇಂಥ ಸಿನಿಮಾ ಈ ಟೈಮಲ್ಲಿ ಬಂದಿದ್ರು ಇದೇ ರೀತಿ ಇವಾಗ ಯಾವ ರೀತಿ ರೆಸ್ಪಾನ್ಸ್ ಇದೆ, ಅದೇ ತರ ಇದಕ್ಕಿನ್ನ ದೊಡ್ಡದಾಗಿ ಈಗಲೇ ಈ ತರ ಅನ್ಸ್ತಾ ಇದೀನ, ಅವಾಗ ಏನಿರ್ತಿತ್ತು ಅಂತ ನಿಜವಾಗ್ಲೂ ಅದು ಕಲ್ಪನೆ ಮಾಡ್ಕೊಳ್ಳೋದು ತುಂಬಾ ಕಷ್ಟ. ಆದ್ರೂ ಪವರ್ ಸ್ಟಾರ್ ಪುನೀತ್ ರಾಜ್ಕುಮಾರ್ ಇಲ್ಲ ಅನ್ನೋ ಕೊರಗು ಅನ್ನೋದು ಅದೊಂದೇ ಬಿಟ್ರೆ, ನಿಜ ಪವರ್ ಸ್ಟಾರ್ ಪುನೀತ್ ರಾಜ್ಕುಮಾರ್ ಅವರು ಕನ್ನಡದ ಒಂದು ದೊಡ್ಡ ಆಸ್ತಿ. ಅವ್ರು ನಿಜವಾಗ್ಲೂ ಯಾವಾಗಲೂ ನಮ್ಮ ಹೃದಯದಲ್ಲಿ ಇದ್ದೇ ಇರ್ತಾರೆ. ಪವರ್ ಸ್ಟಾರ್ ಪುನೀತ್ ರಾಜ್ಕುಮಾರ್ ಅವ್ರಿಗೆ ಐವತ್ತರ ಐವತ್ತನೇ ವರ್ಷಕ್ಕೆ ದೊಡ್ಡ ಗಿಫ್ಟ್ ಅಂದ್ರೆ ಅದು appu cinema. ಪವರ್ ಸ್ಟಾರ್ ಪುನೀತ್ ರಾಜ್ಕುಮಾರ್ಗೆ ಜೈ.
ತುಂಬಾ ಎಂಜಾಯ್ ಮಾಡಿದ್ವಿ after a very long time.
ಜನ ನೋಡಿದಾರಾಗ್ಲೇ, ನಾವು ನೋಡ್ತಾ ಇದೀವಿ ಇವಾಗ ಅಷ್ಟೇ. ಜನಕ್ಕೆ ಗೊತ್ತು ಪವರ್ ಸ್ಟಾರ್ ಏನು ಅಂತ. ಇವತ್ತೇನು ಅದ್ರ ಬಗ್ಗೆ ಮಾತಾಡಕ್ಕಿಲ್ಲ. ಪವರ್ ಸ್ಟಾರ್ ಅಂದ್ರೆ ಪವರ್ ಸ್ಟಾರ್ ಒಬ್ರೇ, ಅವ್ರು ಬಿಟ್ರೆ ಯಾರು ಇಲ್ಲ.
ಕ್ರೇಜ್ ನಮ್ದು ಅಂತ ಬಿಲ್ಡಪ್ ಕೊಡ್ತಾ ಇದ್ದವರೆಲ್ಲ ಇವತ್ತು ಬರ್ನಾಲ್ ಹಚ್ಕೊಟ್ರಪ್ಪ.
ಸರ್, ಇವತ್ತು ಮೊದಲನೇದಾಗಿ ಅಶ್ವಿನಿ ಮೇಡಮ್ ಅವ್ರದ್ದು ಬರ್ತಡೇ. ಸೊ ನಮ್ಮ ಇಡೀ ಕನ್ನಡ ಜನತೆಯಿಂದ ಅವರಿಗೆ ಹುಟ್ಟುಹಬ್ಬದ ಶುಭಾಶಯಗಳು ಹೇಳ್ತಾ, ಮತ್ತೆ appu Re-Release ಆಗಿದೆ. ಅವರಿವರನ್ನು ಗೆದ್ದ ಮಾತ್ರಕ್ಕೆ ನೀನು ಅಜೇಯನಲ್ಲ, ತಾಕತ್ತಿದ್ರೆ ನನ್ನ ಮೇಲೆ ಗೆಲ್ಲು ಅಂತ ರೀ ಎಂಟ್ರಿ ಕೊಟ್ಟಿದ್ದಾರೆ. ಎಲ್ಲರೂ ಬಂದು ಕನ್ನಡ ಚಿತ್ರ ನೋ- ನೋಡಿ ಕನ್ನಡ ಚಿತ್ರವನ್ನು ಬೆಳೆಸಿ. ಧನ್ಯವಾದಗಳು.
ಸಖತ್ತಾಗಿತ್ತು. ಆ, ನಾನು ಅವಾಗ ಆರು ವರ್ಷ ಆಗಿದ್ದೆ, ಎರಡು ಸಾವಿರದ ಎರಡರಲ್ಲಿ ರಿಲೀಸ್ ಆಗಿತ್ತು. ಇವಾಗ ಇಪ್ಪತ್ತೊಂಬತ್ತು ವರ್ಷ ನನಗೆ, ಅಂದರೆ ಇಪ್ಪತ್ತಾರು ವರ್ಷ ಆಯಿತು. So long journey, it's sweet of memories ಎಲ್ಲ.